ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dkshivakumar ಅವರು ಕ್ಷಮೆ ಕೇಳಿದ್ದಾರೆ. rss ಗೀತೆ ಹಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಹಿರಿಯರೆಲ್ಲ ನನಗೆ ಸಲಹೆ ಕೊಟ್ಟಿದ್ದಾರೆ, ಸ್ವಾಗತ ಅಂದುಕೊಂಡೆ ಕ್ಷಮೆ ಬೆನ್ನಲ್ಲೇ ಬಿಗ್ ಮೆಸೇಜ್ ಕೊಟ್ಟ ಡಿ ಕೆ. ಹಾಗಾದ್ರೆ ಕೈಪಾಳ್ಯದಲ್ಲಿ ಆಗ್ತಿರೋದೇನು? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಕಂಟಕವ? ಕ್ಷಮೆಯ ಬಳಿಕವೂ ಕೂಡ Hariprasad ಅವರು ಕೊಟ್ಟ ಸಂದೇಶ ಎಲ್ಲ ಈಗ ಗಮನ ಸೆಳೀತಾ ಇದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, dkshivakumar ಅವರು ಹೇಳಿದ ಒಂದೊಂದು ಸಾಲುಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ ಅವ್ರು ಏನು ಹೇಳ್ತಾರೆ ಅಂತ. ನನ್ನ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡೋರಿದ್ದಾರಾ? ಕ್ಷಮೆ ಏನೋ ಕೇಳ್ತಾರೆ ಅವರು. Rahul gandhi ಅವರು ನನ್ನ ಮನಸ್ಸೇನು ಅಂತ ಗೊತ್ತು ಅಂತ ಹೇಳ್ತಾನೆ. ನನ್ನ ಲಾಯಲ್ಟಿ ಪ್ರಶ್ನೆ ಮಾಡ್ತಾರ? ಹಾಗಾದ್ರೆ ನೂರು ವರ್ಷಕ್ಕೆ ನೂರು ವರ್ಷಕ್ಕೆ ನೂರನೇ ವರ್ಷಕ್ಕೆ ನೂರು ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಹೊರಟಿದ್ದೀನಿ ಅಂದರೆ ಪಕ್ಷಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಏನು ಕೊಡುಗೆ ಕೊಟ್ಟಿದ್ದೀನಿ ಅನ್ನೋದನ್ನು ನೆನಪಿಸಿದ ಡಿ ಕೆ. ನೂರು ಕಚೇರಿಗಳು ಕಂಪ್ಲೀಟ್ ಆಗುತ್ತೆ. ಈಗ ಅವರು ಬಂದ ಮೇಲೆ ಎಲ್ಲೆಲ್ಲಿ ಎಷ್ಟೆಷ್ಟಾಯ್ತು ಅನ್ನೋ ಲೆಕ್ಕವನ್ನು ಕಾಲ ಕಾಲಕ್ಕೂ ಕೊಟ್ಕೊಂಡೇ ಬರ್ತಿದ್ದಾರೆ. ನನ್ನ ಕುಟುಂಬದ ಮೇಲೆ ನಾನೂರು ಕೇಸ್ಗಳನ್ನು ಹಾಕಲಾಗಿತ್ತು. ಸೊ ಆ ಕೇಸ್ ಕೂಡ ಒಂದು ರೀತಿಯಲ್ಲಿ ತನ್ನ ನಿಷ್ಠೆಯ ಪರಿಣಾಮವೇ ಅನ್ನೋದನ್ನು ನೆನಪಿಸ್ದಂಗೆ ಕಾಣಿಸ್ತಿದೆ. ಇಡಿ ಹಾಕಿ ಇಡಿ ಕೇಸ್ ಹಾಕಿ ಅರೆಸ್ಟ್ ಮಾಡಿದ್ರು, ಜೈಲಲ್ಲಿದ್ದೆ, ಹೊರಗೆ ಬಂದಿದ್ದೀನಿ, ಡಿ ಕೆ ರಾಜಕೀಯ ಮುಗದೇ ಹೋಯ್ತು ಅಂದರು. ಹೈಕಮಾಂಡ್ ಕೊನೆಗೆ ಚರ್ಚೆ ಮಾಡಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡ್ತು. ರಾತ್ರಿ ನಾನು ಅವತ್ತಿನಿಂದ ಮಲಗೇ ಇಲ್ಲ. ನಿನ್ನೆ ರಾತ್ರಿ ಕೂಡ ರೋಡ್ ಪರಿಶೀಲನೆ ಮಾಡ್ಕೊಂಡು ಬಂದು ಮಲಗಿರೋದು ಮೂರು ಗಂಟೆಗೆ ಅಂತ. ತಾನು ಏನೆಲ್ಲ ಕಷ್ಟವನ್ನು ಅನುಭವಿಸಿದ್ದೀನಿ ಅದು ನಿಷ್ಠೆಯ ಪರಿಣಾಮವೇ, ಅದರ ಪ್ರತಿಫಲವನ್ನು ನಾನು ಬಯಸ್ತಿದ್ದೀನಿ ಅನ್ನೋ ಬಿಗ್ ಮೆಸೇಜ್ ಕೊಟ್ಟ ಡಿ ಕೆ. ನಿಮಗೆ ನನ್ನ ಕ್ಷಮೆ ಬೇಕಾಗಿದೆ ಅಂದರೆ ನಾನು ಕ್ಷಮೆ ಕೇಳ್ತೀನಿ. ಕಾಂಗ್ರೆಸ್ ಕಾರ್ಯಕರ್ತಗೆ, ಇಂಡಿ ಕೂಟಕ್ಕೆ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ, ಕ್ಷಮಿಸಿ ಬಿಡಿ ಅಂತ dkshivakumar ಅವರು ಕ್ಷಮೆಯಾಚನೆ ಮಾಡಿದ್ದಾರೆ. ಹೆದರ್ಕೊಂಡೆ ಅಂತ ಅಂದ್ಕೊಳ್ಳೋದು ಬೇಡ ಅವ್ರ ಮೆಸೇಜು. ಸಾತ್ನೂರು ಘಟನೆನೂ ಎಲ್ರಿಗೂ ಗೊತ್ತಿದೆ. ರಾಜಕಾರಣಿ, ವಿದ್ಯಾರ್ಥಿ ನಾಯಕನಾಗಿ, ಪಕ್ಷದ ಅಧ್ಯಕ್ಷನಾಗಿ ಹಲವರ ಗರಡಿಯಲ್ಲಿ ನಾನು ಬ ಪಳಗಿದ್ದೀನಿ. ನನ್ನ ಮನೆಗೆ ಬೇರೆ ಪಕ್ಷದವರು ಬಂದಾಗ ಕಾಂಗ್ರೆಸ್ ಬಿಟ್ಟಿಲ್ಲ ನಾನು. ಅಂದರೆ ನನಗೆ ಆಫರ್ ಬಂದಿದೆ, ನನ್ನ ಮನೆಗೆ ಬೇರೆ ಪಕ್ಷದವರು ಬಂದಾಗಲೂ ನಾನು ಬಿಟ್ಟಿಲ್ಲ. ಎಂತೆಂಥ ಆಫರ್ಗಳು ಬಂದಿವೆ ಅನ್ನೋದನ್ನು ನೆನಪಿಸಿದ ಡಿ ಕೆ. ಹುಟ್ಟಿದ ಕಾಂಗ್ರೆಸ್ನಲ್ಲಿ, ಸಾಯೋದು ಕಾಂಗ್ರೆಸ್ಸಲ್ಲಿ, ನನ್ನ ನಿಯತ್ತನ್ನು ಪ್ರಶ್ನೆ ಮಾಡಿದವರು ಪಾಪ ಮೂರ್ಖತನದ ಪರಮಾವಧಿ ಅದು ಅಂತ ಹೇಳ್ತಾರೆ ಅವರು. ಕೃಷ್ಣ, ಚಾಣಕ್ಯ, ಕಮ್ಯುನಿಸ್ಟ್ ಎಲ್ಲರ ಬಗ್ಗೆನೂ ಮಾತಾಡೋಣ.
ನನ್ನ ಧರ್ಮ ಬಿಡೋದಕ್ಕೆ ತಯಾರಿಲ್ಲ, ಎಲ್ಲ ಧರ್ಮದವರ ಬಗ್ಗೆ ಗೌರವ ಇದೆ, ಧರ್ಮ ನ್ಯಾಯ ನಿಷ್ಠೆ ಬಗ್ಗೆ ನನಗೆ ಗೌರವ ಇದೆ. ಸೊ ಏನು ಹೇಳ್ತಾರೆ dkshivakumar ಅವರು? ಕ್ಷಮೆ ಬೇಕಾ ತಗೊಳ್ಳಿ, ಆದರೆ ಕಮ್ಯುನಿಸ್ಟು ಕೃಷ್ಣ ಎಲ್ಲದರ ಬಗ್ಗೆನೂ ಮಾತಾಡೋಣ ಬನ್ನಿ ಅನ್ನೋ ಮೂಲಕ ತಾನು ಮಾಡಿದ್ದೇನು ತಪ್ಪಿಲ್ಲ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಹೆದರ್ಕೊಂಡು ಬಿಟ್ಟೆ ಅನ್ನಬೇಡಿ ಅಂತಿದ್ದಾರೆ. ಪಕ್ಷನಿಷ್ಠನೇ ನಾನು ಅಂತ ಹೇಳ್ಕೊಂಡೆ ಎಲ್ಲವನ್ನು ಏನೇನು ಹೇಳಬೇಕೋ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮನೆಗೆ ಯಾರ್ಯಾರು ಬಂದಾಗಲೂ ನಾನು ಪಕ್ಷ ಬಿಟ್ಟಿಲ್ಲ ಅನ್ನುವ ಮೂಲಕ ಯಾರ್ಯಾರು ಬಂದಿದ್ದಾರೆ, ಏನೇನು ಆಫರ್ಗಳು ಬಂದಿದ್ದಾವೆ, ನನಗೆ ಎಂಥೆಂಥ ಶಿಕ್ಷೆಯಿಂದ ಹಿಡಿದು ಜೈಲು ವಾಸದ ತನಕ ಏನೇನು ಅನುಭವಿಸಿದ್ದೀನಿ, ಪಕ್ಷದ ಅಧ್ಯಕ್ಷನಾಗಿ ಎಷ್ಟು ಕಾಂಗ್ರೆಸ್ನ ಕಚೇರಿಗಳನ್ನು ಕಟ್ಟಿದ್ದೀನಿ, ಸೊ ನಾನು ಕೊಟ್ಟಿದ್ದೇನು, ನಾನು ಕಳ್ಕೊಂಡಿದ್ದೇನು ಎಲ್ಲವನ್ನೂ ನೆನಪಿಸಿದ dkshivakumar ಮನೆಗೆ ಹುಡುಕಿಕೊಂಡು ಬಂದಿದ್ರು ಅಂದರೆ ನನ್ನ ಈ ತ್ಯಾಗ ಮತ್ತು ಕೆಲಸಕ್ಕೆ ಸರಿಯಾದ ಪ್ರತಿಫಲ ಸಿಗಬೇಕಾಗತ್ತೆ. ಸಿಗದೇ ಇದ್ರೆ ಆಫರ್ಗಳು ಬಂದಿದ್ದು ನನಗೆ ಅನ್ನೋದನ್ನ ನೆನಪಿಸಿದಂತಿದೆ ಮತ್ತೊಮ್ಮೆ dkshivakumar ಬಹಳ ಜಾಣತನದಿಂದಲೇ. ನೋಡಿ, ಆಗಸ್ಟ್ ಮುಗಿತಾ ಬಂತು, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಎನ್ನುವ ಸುದ್ದಿ ಜೋರಾಗಿರೋ ಸಮಯದಲ್ಲಿಯೇ ಇಂಥದ್ದೊಂದು ಕಿಡಿ ಹೊತ್ತಿಸಿದ್ದಾರೆ ಈಗ D K D K Shivakumar ಅವ್ರಿಗೆ ಗೊತ್ತಿಲ್ವಾ rss ಗೀತೆಯನ್ನ ತಾನು ಸದನದಲ್ಲಿ ಹಾಡಿದ್ರೆ ಏನಾಗಬಹುದು ಪರಿಣಾಮ ಅಂತ? ಅಷ್ಟು ಹುಷಾರಾಗಿ ಹೆಜ್ಜೆ ಇಡುವಂಥ dkshivakumar ಅವರು ಈಗ ಧರ್ಮಸ್ಥಳ ಸ್ಟೇಟ್ಮೆಂಟ್ ಸುಮ್ಮನೆ ಕೊಟ್ರ ಡಿ ಕೆ? ಬಿ ಜೆ ಪಿಯವರು ಈಗ ದೊಡ್ಡದಾಗಿ ಬ್ರಹ್ಮಾಸ್ತ್ರ ಎತ್ತುಕೊಳ್ತಿದ್ದಾರೆ ಅಂತ ಗೊತ್ತಾದಾಗ ಆ ಎಫೆಕ್ಟ್ ಕಡಿಮೆ ಮಾಡಿದಂತಾಗಿ ಪಕ್ಷಕ್ಕೂ ಲಾಭ ಆಗಬೇಕು, ಸಾಫ್ಟ್ ಹಿಂದುತ್ವದ ಮೂಲಕ ತನಗೂ ಲಾಭ ಆಗಬೇಕು. ಅವತ್ತವರು ಕೊಟ್ಟಾಗ ಏನಪ್ಪ ಎಸ್ ಐ ಟಿ ತನಿಖೆ ನಡೀತಿದೆ, dkshivakumar ಅವರೇ ಕ್ಲೀನ್ ಚಿಟ್ ಕೊಟ್ಬಿಟ್ರಲ್ಲ ಅಂತ ಎಲ್ಲ ಕಡೆ ಆಕ್ರೋಶ ಸಿಡಿತು. ಬಟ್ ಅವ್ರು ತುಂಬ ಯೋಚನೆ ಮಾಡಿಕೊಟ್ಟಿದ್ರು ಸ್ಟೇಟ್ಮೆಂಟ್. ಈಗ ಅವ್ರು ಹೇಳ್ದಂಗೆ ಎಲ್ಲ ಅದೇ ರೀತಿಯಲ್ಲಿ ಆಗ್ತಿದೆಯಲ್ವಾ? ಸೊ ಅವ್ರಿಗೆ ರಿಪೋರ್ಟು ಸಿಕ್ಕಿರಬಹುದು, ಸಿಕ್ಕಿದ ಮೇಲೆ ಹೇಳಿದ್ರೋ ಏನು ಮಾಡಿದ್ರೋ, ಬಟ್ ಅಲ್ಲೊಂದು ಲೆಕ್ಕಾಚಾರ ಆಯಿತು. ಈಗ rss ಗೀತೆ ಹಾಡ್ತಾರೆ ಅಂದ್ರೆ ಅದಕ್ಕೊಂದು ಲೆಕ್ಕಾಚಾರ ಇಲ್ಲದೆ ಮಾಡಿದ್ರು ಅಂತ ಅನ್ಸತ್ತಾ? ಅಮಿತ್ ಶಾ ಅವ್ರ ಜೊತೆಗೆ ಹೋಗಿ ಈಶಾದಲ್ಲಿ ಕೂರ್ತಾರೆ ಅಂದ್ರೆ ಅದು ಏನೂ ಗೊತ್ತಿಲ್ಲದೆ ಮಾಡೋಕೊಂದು ಎಳೆ ಮಗುನ dkshivakumar ಅವರು. ಹಾಗಾಗಿ ನೋಡಿ, ಕ್ಷಮೆ ಕೇಳುವಾಗ್ಲೂ ಹೇಳ್ತಿದ್ದಾರೆ ಅವರು, ನನ್ನ ಮನೆಗೆ ಯಾರ್ಯಾರು ಬಂದಾಗ್ಲೇ ನಾನು ಪಕ್ಷ ಬಿಟ್ಟಿಲ್ಲ ಅನ್ನೋದನ್ನ.
ನನಗೆ ಇಷ್ಟ ಇಲ್ಲ. So if you want apology, yes, for all the Congress men, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, for all the Congress men or who are people of any friends, there are many political party friends of India Alliance, they may be hurt, they may love me. I still, if you feel that I have done a mistake which I have not done, but still I am ready to apologize, seek your guidance on this issue.
ನಾನು ಮೊನ್ನೆ ಬಿಹಾರ್ಗೆ ಹೋದಾಗ ಕೂಡ ಕೆಲವರೆಲ್ಲ ಕೇಳಿದ್ರು ನನ್ನ. ಪಾಪ ನನ್ನ ಫ್ರೆಂಡ್ಸು, ನನ್ನ ಸೀನಿಯರ್ ಲೀಡರ್ಸ್, ನಮ್ಮ ಪಾರ್ಟಿ ಲೀಡರ್ಸು ಭಾಳ ಸಂತೋಷ, ಭಾಳ ದೊಡ್ಡ ದೊಡ್ಡ ಅಡ್ವೈಸ್ಗಳೆಲ್ಲ ಮಾಡಿದ್ದಾರೆ. I am not bigger than anyone. ನಾನು ಭಾಳ ಚಿಕ್ಕವನೇ ಇದ್ದೇನೆ, ಅವ್ರಿಗಿನ್ನ ಅಷ್ಟು ದೊಡ್ಡವನಿಲ್ಲ. ಯಾವ ರೀತಿ ಉತ್ತರ ಕೊಡಬೇಕು, ಮೀಡಿಯಾಲ್ಲಿ ಮಾತಾಡ್ತಾ ಇದ್ದಾರೆ. ಯಾರು ಮೀಡಿಯಾಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಬನ್ನಿ, ಕಾಂಗ್ರೆಸ್ ಆಫೀಸ್ಗೆ ಬನ್ನಿ, ಮೀಟಿಂಗ್ ಕರೀರಿ, ಕೇಳೋಣ, ಚರ್ಚೆ ಮಾಡೋಣ. ಮೀಡಿಯಾಯಿಂದ ನಿಮ್ಗೇನು ಬೆನಿಫಿಟ್ ಆಗೋದಿಲ್ಲ, ನಿಮ್ಗೆ ಸಮಾಧಾನ ಆಗ್ಬೋದಷ್ಟೇ. ಕೆಲವು ಏನೋ ಸಲಹೆಗಳು ಕೊಟ್ಟಿದ್ದಾರೆ. ನಾನು ಖಂಡಿತ ನಿಮ್ಮ ಸಲಹೆಗಳನ್ನು, ಒಳ್ಳೆಯ ಸಲಹೆಗಳು, ನಾನು ಯಾರಿಗೇನು ದೊಡ್ಡವನಲ್ಲ. I don't want to, my life is there to give strength to everyone. ಎಲ್ಲರ ಕಷ್ಟ ಕಾಲದಲ್ಲೂ ಕೂಡ I stood by them, still I will stand by them. Whatever the position is there, whatever I will be, whatever I may not be, whatever I will become, whatever not become, that is not important. As a loyal Congressman, ಎಲ್ಲರಿಗೂ ಕೂಡ ಯಾರ ಮನ್ಸಿಗೂ ನೈಸ್ ನೋಯಿಸ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಜೀವನ ನಿಮ್ಮಗೊಳ್ಳ ಬದುಕಿಗೆ ಒಂದು ಅಡಿಪಾಯ ಆಗಬೇಕು, ಒಂದು ಮೆಟ್ಲಾಗಬೇಕು ಅನ್ನೋನೇ ಹೊರತು ನಿಮ್ಮ ಭಾವನೆಗೂ ಕೂಡ, ಯಾರ ಭಾವನೆಗೂ ಕೂಡ ನಾನು ನೋವನ್ನು ಉಂಟು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. So if you want apology, yes, for all the Congressmen, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, for all the Congressmen or people of any friends, there are many political party friends of India Alliance, they may be hurt, they may love me. I still, if you feel that I have done a mistake which I have not done, but still I am ready to apologize, seek your guidance on this issue.
Hariprasad ಅವರು dkshivakumar ಅವರ ಕ್ಷಮೆಯ ಹೇಳಿಕೆಯ ಬಳಿಕವೂ ಕೂಡ ಕುಟುಕಿದ್ದಾರೆ. dkshivakumar ನಾನು ಪಕ್ಷ ಕಟ್ಟಿದ್ದಲ್ಲ, ಈಗ ಅವ್ರು ಹೇಳಿದ್ರಲ್ಲ ನೂರು ಕಚೇರಿ, ನಾನೂರು ಕೇಸು ಎಲ್ಲ, ನಾನು ಮತ್ತು ಇವರು ಬಂದ್ಕೊಂಡು ಪಕ್ಷ ಕಟ್ಟಿದ್ದಲ್ಲ, ಸುಮಾರು ದಶಕಗಳ ಹಿಂದೆಯೇ ಯಾರೋ ಕಟ್ಟಿದ ಪಕ್ಷ ಇದು. ಪ್ರಾರ್ಥನೆಗಳನ್ನು ಹೇಳಿದ್ದ ತಪ್ಪು ಅನ್ನೋದನ್ನು ಮತ್ತೆ ನೆನಪಿಸಿದ್ದಾರೆ Hariprasad ಅವರು. ಅಧ್ಯಕ್ಷರಾಗಿ ಹೇಳೋದು ತಪ್ಪೇ, ಡಿ ಸಿ ಎಂ ಆಗಿ ಹೇಳಿದ್ರೆ ಓಕೆ, ಬಟ್ ನೀವು ಅಧ್ಯಕ್ಷರು ನೆನಪಿರ್ಲಿ ಅಂತ ಮತ್ತೆ ನೆನಪಿಸಿದ್ದಾರೆ. ತ್ರಿವರ್ಣ ಧ್ವಜದ ವಿರುದ್ಧ ಇರೋದು ಈ ಬಿ ಜೆ ಪಿ. ಐವತ್ತು ಪರ್ಸೆಂಟ್ ಜನ ಬೆಂಬಲಿಸೋ ಪಕ್ಷ, ದೇಶದಲ್ಲಿ ಅರ್ಧಕ್ಕರ್ಧ ಜನ ನಿಂತಿರೋದು ನಮ್ಮ ಜೊತೆಗೆ. ಕಾಂಗ್ರೆಸ್ ಕಾರ್ಯಕರ್ತನಾಗ ಆ ರೀತಿ ಹೇಳಲೇಬಾರದು. ರಾಜಣ್ಣ ಅವರು Rahul gandhi ವಿರುದ್ಧ ಮಾತಾಡಿಲ್ಲ, ಅವರ ಹೇಳಿಕೆ ತದ್ವಿರುದ್ಧವಾಗಿರಬಹುದು. Rahul gandhi, ಸೋನಿಯಾ ಗಾಂಧಿ ವಿರುದ್ಧ ಯಾರು ಮಾತು ಆಡಿರಲಿಲ್ಲ. ನಿಷ್ಠೆಯ ವಿಚಾರ ಮಾತಾಡಿದ್ರಲ್ಲ ಡಿ ಕೆ, ಅದಕ್ಕೂ ಕೌಂಟರ್. ನಿಷ್ಠೆ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದು ಸರಿಯಲ್ಲ ಅಂತ ಹೇಳುವ ಮೂಲಕ Hariprasad ಅವರು ಅವರದ್ದೇ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಪಕ್ಷವನ್ನ ಮೀರಿ ಯಾರು ದೊಡ್ಡವರಲ್ಲ. ಮತ್ತು ರಾಜಣ್ಣ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ. ಅಸಲಿಗೆ ಅವ್ರು ಹೇಳಿದ್ದೇ ಒಂದು, ಅಲ್ಲಿ ತಲುಪಿಸಿದ್ದೇ ಒಂದು ಅನ್ನೋ ರೀತಿಯಲ್ಲಿ ಆ ಆಕ್ರೋಶವನ್ನು ಕೂಡ ಹೊರಹಾಕಿದೆ ಸಿದ್ದು ಕ್ಯಾಂಪ್. ಯಾಕಂದ್ರೆ Hariprasad ಅವರು ಇತ್ತೀಚೆಗೆ Siddaramaiah ನವರಿಗೆ ಆಪ್ತರಾಗಿ ಕಾಣಿಸ್ಕೊಳ್ತಾ ಇರೋದು.
ಪಕ್ಷದ ಸಿದ್ಧಾಂತದಲ್ಲಿ ರಾಜಿ ಇಲ್ಲವೇ ಇಲ್ಲ. ನನಗೂ ಪಕ್ಷದಲ್ಲಿ ಐವತ್ತು ವರ್ಷ ವಯಸ್ಸಾಗಿದೆ. ಜನರಲ್ ಸೆಕ್ರೆಟರಿ ಹೇಳ್ತಿ ಹೇಳಿರ್ತಾರೆ, ಆಳವಾಗಿ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಿಳ್ಕೊಳ್ಳೋದು ಸುಲಭ ಅಲ್ಲ. ಐವತ್ನಾಲ್ಕು ಕೇಸ್ Rahul gandhi ಅವ್ರ ಮೇಲಿದೆ. ರಾಜಣ್ಣವರ ವಿಚಾರ ಎಲ್ಲ ಬಹಳ ಡೀಟೇಲ್ ಆಗಿ Hariprasad ಅವರು ಮಾತನಾಡಿ ಯಾರ್ಯಾರಿಗೆ ಏನೇನು ಸಂದೇಶ ಕೊಡಬೇಕೋ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಕುರ್ಚಿಯ ಸುತ್ತ ಜಟಾಪಟಿ ಆಗ್ತಿದೆ. ಸಿ ಎಂ ಕುರ್ಚಿ ಏರಬೇಕು ಅಂತ ಡಿ ಕೆ ಶತಪ್ರಯತ್ನದಲ್ಲಿದ್ದಾರೆ. ಈ ಹೊತ್ತಲ್ಲಿ ಸಿದ್ದು ಟೀಮ್ ಈ ಹೇಳಿಕೆಯನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡು dkshivakumar ಅವರ ಸ್ಪೀಡ್ಗೆ ಬ್ರೇಕ್ ಹಾಕೋದಿಕ್ಕೆ ತಯಾರಿ ಭರ್ಜರಿಯಾಗಿ ಮಾಡಿಕೊಂಡಿದೆ. ಆದರೆ ಸದ್ಯ ಹೈಕಮಾಂಡಿಂದಂತೂ ಏನೂ ಕ್ರಮ ಆಗಿಲ್ಲ. dkshivakumar ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಕ್ರಮ ಕೈಗೊಳ್ಳುವಂತಹ ಲಕ್ಷಣ ಕಂಡು ಬರ್ತಿಲ್ಲ. ರಾಜಣ್ಣವ್ರಿಗೆ ಆಯ್ತಲ್ಲ ಆ ಪರಿಸ್ಥಿತಿ ಆಗೋ ಥರ ಕಾಣಿಸ್ತಿಲ್ಲ. ಕ್ಷಮೆ ಕೇಳ್ ಕೇಳಿದ್ರು ಮುಗಿದು ಹೋಯ್ತು ಅನ್ನೋ ರೀತಿಯಲ್ಲಿ ಎಲ್ಲ ಸಮಾಪ್ತಿ ಆಯ್ತಾ ಅನ್ನೋದು Siddaramaiah ಬಣವನ್ನು ಇನ್ನೂ ಕಂಗೆಡಿಸಿರಬಹುದು. ಆದರೆ ಹೈಕಮಾಂಡ್ಗೆ ಮೆಸೇಜ್ ಕೊಟ್ಟಿರೋ dkshivakumar ಟೋನ್ ಮಾತ್ರ ಬೇರೆಯ ಸಂದೇಶವನ್ನು ಕೊಡ್ತಿದೆ. ಕ್ಷಮೆಯ ಜೊತೆ ಜೊತೆಗೆ ಬೇರೆ ಸಂದೇಶವನ್ನು ಕೊಡ್ತಿದೆ ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್. ಸೊ ಕೈಪಾಳ್ಯದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಕೌಂಟ್ ಡೌನ್ ಶುರುವಾಗಿದೆ. ಅದು ಯಾವ ದಿಕ್ಕಿಗೆ ಅನ್ನೋದನ್ನು ಮಾತ್ರ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.